ಪದ್ಮಭೂಷಣ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಪಟ್ಟಾಭಿಷೇಕ ಸುವರ್ಣ ಮಹೋತ್ಸವ ಇದೇ ತಿಂಗಳ 26, 27, 28ರಂದು ಚಿಕ್ಕಮಗಳೂರಿನ ಶೃಂಗೇರಿಯಲ್ಲಿ ಅದ್ದೂರಿಯಾಗಿ ನಡೆಯಲಿದೆ. ಈ ಕುರಿತು ಚಿಕ್ಕಮಗಳೂರಿನ ಆದಿಚುಂಚನಗಿರಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು. ಶ್ರೀ ಗುಣನಾಥ ಸ್ವಾಮೀಜಿಯವರ ಉಪಸ್ಥಿತಿಯಲ್ಲಿ ಸಮಾಜದ ಎಲ್ಲಾ ನಾಯಕರು ಭಾಗವಹಿಸಿ 3 ದಿನಗಳ ಕಾಲ ನಡೆಯುವ ಕಾರ್ಯಕ್ರಮದ ಯಶಸ್ವಿಗಾಗಿ ಚರ್ಚೆ ನಡೆಸಲಾಯಿತು. ಶ್ರೀ ಆದಿಚುಂಚನಗಿರಿ ಕ್ಷೇತ್ರವು 2000 ವರ್ಷಗಳ ಇತಿಹಾಸವನ್ನ ಹೊಂದಿದ್ದು ದೇಶದ ಪ್ರತಿಷ್ಠಿತ ಮಠಗಳಲ್ಲಿ ಒಂದಾಗಿದೆ. ಶ್ರೀಮಠದ 71ನೇ ಜಗದ್ಗುರುಗಳಾಗಿ ಯುಗಯೋಗಿ ಸನಾತನ ಧರ್ಮರತ್ನ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಪದ್ಮಭೂಷಣ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಪಟ್ಟಾಭಿಷಕ್ತರಾಗಿ 50 ವಸಂತಗಳು ಸಂದಿವೆ. ಇದರ ದ್ಯೋತಕವಾಗಿ ಪೂಜ್ಯ ಗುರುಗಳು ದಾಸೋಹ, ಶಿಕ್ಷಣ, ವೈದ್ಯಕೀಯ ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ ಈ ದೇಶ, ನಾಡು ಹಾಗೂ ಮನುಕುಲಕ್ಕೆ ಕೊಟ್ಟ ಕೊಡುಗೆಗಳನ್ನು ಸ್ಮರಿಸುವುದು ಔಚಿತ್ಯವಾಗಿದೆ. ಹೀಗಾಗಿ ಇದನ್ನ ಮೆಲುಕು ಹಾಕಿ ಸಮಾಜಕ್ಕೆ ಮತ್ತಷ್ಟು ಪ್ರೇರಣೆ ಕೊಡುವ ಕೆಲಸವನ್ನ ಕಾರ್ಯಕ್ರಮದಲ್ಲಿ ಮಾಡೋಣ ಅನ್ನೋ ಅಭಿಪ್ರಾಯ ಎಲ್ಲರಿಂದ ಕೇಳಿಬಂತು.
ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಇದು ಸುಮಾರು 2000 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಪುಣ್ಯಕ್ಷೇತ್ರ ಇದು. ಆದರೆ ಇತ್ತೀಚೆಗೆ 150-200 ವರ್ಷಗಳ ಈಚೆಗೆ ನಮಗೆಲ್ಲರಿಗೂ ಸಹ ಶ್ರೀಮಠ ಇದೆ ಅಂತಕ್ಕಂಥದ್ದು ಗೊತ್ತಾಗಿದೆ. ಇದರ ಮೂಲ ಪ್ರವರ್ತಕರು ನಮ್ಮ ಪೂಜ್ಯ ಜಗದ್ಗುರು ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ಮಹಾಗುರುಗಳು. ಅವರು ಕೊಟ್ಟಂತ ಈ ಸಮಾಜಕ್ಕೆ ಕೊಟ್ಟಂತ ವಿಚಾರಧಾರೆಗಳಿದ್ದಾವಲ್ಲ, ಅದು ವೈಜ್ಞಾನಿಕವಾಗಿ, ವೈಚಾರಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಾಗೂ ಧಾರ್ಮಿಕವಾಗಿ ಪೂಜ್ಯ ಮಹಾಸ್ವಾಮೀಜಿಯವರು ಮೊದಲು ಕೊಟ್ಟಂತ ಕೊಡುಗೆಗಳು ಸಾಮಾಜಿಕವಾಗಿ ಅವರ ಕಾರ್ಯಗಳನ್ನ ಬಹಳ ಮಾಡ್ತಾ ಬಂದರು. ನಂತರದಲ್ಲಿ ಅವರು ಬೇರೆ ಬೇರೆ ಧಾರ್ಮಿಕವಾಗಿ ಆಧ್ಯಾತ್ಮಿಕ ಚಿಂತನೆಗಳು ಮಾಡ್ತಾ ಬಂದಿರ್ತಕ್ಕಂಥ ಪೂಜ್ಯ ಮಹಾಸ್ವಾಮೀಜಿಯ ಉದ್ದೇಶ ಈ ಜೀವರಾಶಿ, ಈ ಜಗತ್ತಿನಲ್ಲಿರ್ತಕ್ಕಂಥ ಈ ಒಂದು ಭೂಮಿ ಮೇಲೆ ಇರುವಂತಹ ಜೀವರಾಶಿ ಏನಿದೆ, ಮನುಷ್ಯನ ಆದಾಯ ಹಿಡಿದು ಪಶುಪಕ್ಷಿ ಎಲ್ಲವೂ ಸಹ ಈ ಜೀವರಾಶಿ ಸಂತೃಪ್ತಿಯಾಗಿದ್ರೆ ಈ ಎಲ್ಲ ಕಾರ್ಯಗಳು ಸುಸೂತ್ರವಾಗಿರ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂಥ ಚಿಂತನೆ ಮಾಡಿ ಪ್ರತಿಯೊಂದರಲ್ಲೂ ಸಹ ಅವರು ಅಂಧರಂತ ಬಂದಾಗ, ಕಣ್ಣಿಲ್ದಿರತಕ್ಕಂಥವ್ರು ಅಂತ ಬಂದಾಗ ಅವರನ್ನು ನೋಡಿ ಅವರಿಗೊಂದು ಒಂದು ಶಾಲೆಯನ್ನ, ಒಂದು ವ್ಯವಸ್ಥೆಗಳನ್ನು ಮಾಡಿ ಆಶ್ರಯವನ್ನು ನೀಡಿ, ಹಾಗೆ ಅದರ ಜೊತೆಗೆ ಅವರು ಈ ಪಶುಪಕ್ಷಿಗಳು ಸಹ ಆರೋಗ್ಯವಿರ್ಬೇಕು, ಅವಕ್ಕೆ ಆಹಾರ ಸಿಗ್ಬೇಕು, ಮನುಷ್ಯರು ಸಹ ಆರೋಗ್ಯವಿರ್ಬೇಕು ಅಂತೇಳಿ ಅವತ್ತಿನ 20 ವರ್ಷಗಳಿಂದ 5 ಕೋಟಿ ಜನ ಇತ್ತು ಅವತ್ತು, ಇವತ್ತು 7 ಕೋಟಿ ಅನ್ಸುತ್ತೆ. ಅವತ್ತು ಪೂಜ್ಯ ಮಹಾಸ್ವಾಮಿಯವರು ಒಂದೊಂದು ತಲೆಗೆ ಒಂದೊಂದು ಮರ ಹಾಕ್ಬೇಕಂತೇಳಿ ಬೃಹತ್ತಾದ ಕಾರ್ಯಕ್ರಮ.
ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹಿಂದಿನ ದೊಡ್ಡ ಗುರುಗಳಾದ ಬಾಲಗಂಗಾಧರ ಮಹಾಸ್ವಾಮೀಜಿಯವರ 50ನೇ ವರ್ಷದ ಪಟ್ಟಾಭಿಷೇಕ ಸುವರ್ಣ ಮಹೋತ್ಸವ 26, 27, 28ರಂದು ನಮ್ಮ ಆದಿಚುಂಚನಗಿರಿ ಶಾಖಾ ಮಠ ಶೃಂಗೇರಿ ಇಲ್ಲಿ ಇಟ್ಕೊಂಡಿರೋದ್ರಿಂದ, ಇಲ್ಲಿ ನಮ್ಮ ಜಿಲ್ಲೆಯ ಇನ್ಚಾರ್ಜ್ ಸ್ವಾಮೀಜಿಗಳಾದ ಶ್ರೀ ಗುಣನಾಥ ಮಹಾಸ್ವಾಮೀಜಿಯವರು ಇವತ್ತು ಇಲ್ಲಿ ನಮ್ಮ ಚಿಕ್ಕಮಗಳೂರು ತಾಲೂಕಿನ ಎಲ್ಲ ಒಕ್ಕಲಿಗರ ಸಮುದಾಯದ ಮೆಂಬರ್ಸ್ಗಳನ್ನು ಕರೆದು ಪೂರ್ವಭಾವಿ ತಯಾರಿ ಬಗ್ಗೆ ಇವತ್ತು ಅವ್ರ ಜೊತೆ ಡಿಸ್ಕಷನ್ ಮಾಡಿ ಏನೇನು ತಯಾರಿ ಮಾಡ್ಕೋಬೇಕು ಅದ್ರ ಬಗ್ಗೆ ಇವತ್ತು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇವತ್ತೀಗ 11 ಗಂಟೆಯಿಂದ ಒಂದೂವರೆ ಗಂಟೆ ಕಾರ್ಯಕ್ರಮ ನಡೆಯುತ್ತೆ. ನಮ್ಮ ತಾಲೂಕಿನ ಎಲ್ಲ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಮತ್ತು ಇತರೆ ಸಂಘದ ಮೆಂಬರ್ಸ್ಗಳು, ಡೈರೆಕ್ಟರ್ಸ್ ಎಲ್ಲ ಬಂದಿದ್ದಾರೆ. ಮೀಟಿಂಗ್ ನಡೀತಾ ಇದೆ ಈಗ.
ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಸುವರ್ಣ ಪಟ್ಟಾಭಿಷೇಕ ಮಹೋತ್ಸವ ಮತ್ತು ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಶಮಾನೋತ್ಸವ ಪಟ್ಟಾಭಿಷೇಕ ಪ್ರಯುಕ್ತ ಶೃಂಗೇರಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಸಂಬಂಧಿಸಿದಂತೆ ಪೂರ್ವಭಾವಿ ಸಭೆಯನ್ನು ಈ ದಿನ ಪರಮಪೂಜ್ಯ ಶ್ರೀ ಗುಣನಾಥ ಮಹಾಸ್ವಾಮೀಜಿಯವರು ಹಮ್ಮಿಕೊಂಡಿರ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ತಾಲೂಕಿನ ಚಿಕ್ಕಮಗಳೂರು ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ಬಂದು ಈ ಸಭೆಯನ್ನು ನಡೆಸಿದ್ದಾರೆ. ಸಭೆಯಲ್ಲಿ ಪರಮಪೂಜ್ಯ ಮಹಾಸ್ವಾಮೀಜಿಯವರ ಈ ಪಟ್ಟಾಭಿಷೇಕ ಮಹೋತ್ಸವವನ್ನು ಯಶಸ್ವಿಯಾಗಿ ನಡೆಸಲು ಕೈಗೊಳ್ಳಬೇಕಾದಂಥ ಎಲ್ಲ ಕೈಂಕರ್ಯಗಳನ್ನು ಮಾಡಬೇಕು ಅಂತೇಳಿ ಪೂಜ್ಯ ಮಹಾಸ್ವಾಮೀಜಿಯವರು ಎಲ್ಲ ಗಣ್ಯ ವ್ಯಕ್ತಿಗಳನ್ನು ಕೇಳ್ಕೊಂಡಿದ್ದಾರೆ. ಅದೇ ರೀತಿ ಎಲ್ಲರನ್ನೂ ಅದಕ್ಕೆ ಸ್ಪಂದಿಸಿದ್ದಾರೆ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆಯುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಭಾವಿಸ್ತಾ ಇದ್ದೀವಿ. ಜೈ ಶ್ರೀ ಗುರುದೇವ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.